ಸೊ ಹೇಗೆ ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ SSP scholarship ಬಗ್ಗೆ, ಅಂದ್ರೆ ತುಂಬಾ ಜನ SSP scholarship date already close ಆಗಿದೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಓಕೆ, ಇವತ್ತಿನ ವಿಡಿಯೋದಲ್ಲಿ ನೋಡಬಹುದು SSP scholarship ದಿನಾಂಕವನ್ನು ಮತ್ತೆ ಎಕ್ಸ್ಟೆಂಡ್ ಮಾಡಿದ್ದಾರೆ ಸ್ನೇಹಿತರೆ, ಅಂದ್ರೆ ಮುಂದೆ ಹಾಕಿದ್ದಾರೆ. ಲಾಸ್ಟ್ ಡೇಟ್ ಯಾವಾಗಿದೆ, ಮತ್ತೆ ಅದಕ್ಕೆ ಅಮೌಂಟ್ ಎಷ್ಟು ಬರುತ್ತೆ, ಯಾರೆಲ್ಲ ಇದಕ್ಕೆ SSP scholarship apply ಮಾಡಬೇಕು, 1ರಿಂದ 10ನೇವರೆಗೂ ಸ್ಟಾರ್ಟ್ ಆಗಿದೆಯಾ, ಮತ್ತೆ B.Ed B ಮತ್ತೆ MA MCom ಯಾರೆಲ್ಲ ಒಂದು ಕೋರ್ಸ್ ಮಾಡಿದಿರಾ, ಮತ್ತೆ ನಿಮ್ದು ಪ್ರೊಫೆಷನಲ್ ಕೋರ್ಸ್ ಯಾರೆಲ್ಲ ಮಾಡಿದಿರಾ ನೋಡ್ಬೋದು. BSc nursing ಆಗಿರ್ಬೋದು, BTech, BA ಯಾರೆಲ್ಲ ಒಂದು ಕೋರ್ಸ್ ಮಾಡಿದಿರಾ, ಪ್ರತಿಯೊಬ್ಬರು ಕೂಡ ಈ ಒಂದು ಸ್ಕಾಲರ್ಶಿಪ್ ಬಗ್ಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಪ್ರತಿಯೊಂದು ಇನ್ ಡೀಟೇಲ್ ಆಗಿರುವಂತಹ ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. ಓಕೆ, ಇನ್ನು ಯಾರೆಲ್ಲ ನಮ್ಮ ಒಂದು YouTube channel ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ನೋಡ್ತಾರೆ ಎಲ್ಲರೂ ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಮುಂದೆ ಬರುವಂತಹ ಸ್ಟೇಟ್ ಗೌರ್ಮೆಂಟ್ ಆಗಿರ್ಬೋದು, ಸೆಂಟ್ರಲ್ ಗೌರ್ಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಜಾಬ್ ಅಪ್ಡೇಟ್ ಏನಾದ್ರು ಬಂದ್ರು ಕೂಡ ವಿಡಿಯೋನ ಮಾಡ್ತೀನಿ. ಮತ್ತೆ ಯಾವ್ದಾದ್ರು ಹೊಸದಾಗಿ ಸ್ಕಾಲರ್ಶಿಪ್ ಅನೌನ್ಸ್ಮೆಂಟ್ ಆದ್ರೂ ಕೂಡ ಅದರ ಬಗ್ಗೆ ಕೂಡ ಪ್ರತಿಯೊಂದು ಮಾಹಿತಿನ ತಿಳಿಸ್ಕೊಡ್ತಾ ಹೋಗ್ತೀನಿ. ಓಕೆ, ನೋಡ್ಬೋದು ಸ್ನೇಹಿತರೆ, ಪ್ರತಿಯೊಬ್ಬರು ಕೂಡ ಜಾಯಿನ್ ಆಗಿ. ಹಾಗೆ ವಿಡಿಯೋದ ಒಂದು ಡಿಸ್ಕ್ರಿಪ್ಷನ್ ಅಲ್ಲಿ ಬಂದ್ಬಿಟ್ಟು ನಂದು ಒಂದು ವಾಟ್ಸ್ಆಪ್ ಗ್ರೂಪ್ ನ ಲಿಂಕ್ ಕೂಡ ಹಾಕಿದ್ದೀನಿ, ಮತ್ತೆ ಟೆಲಿಗ್ರಾಮ್ ಗ್ರೂಪ್ ನ ಲಿಂಕ್ ಕೂಡ ಹಾಕಿದ್ದೀನಿ. ಪ್ರತಿಯೊಬ್ಬರು ವಾಟ್ಸ್ಆಪ್ ಅಂತ ಟೆಲಿಗ್ರಾಮ್ಗೆ ಜಾಯಿನ್ ಆಗಿ ಅಲ್ಲಿ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ ಹಾಕ್ತಾ ಇರ್ತೀನಿ ಸ್ನೇಹಿತರೆ. ಓಕೆ, ಇಲ್ಲಿ ನೋಡಬಹುದು SSP ಏನೊಂದು ಸ್ಟೇಟ್ ಸ್ಕಾಲರ್ಶಿಪ್ ಪೋರ್ಟಲ್ ಅಂತ ಏನ್ ಕರಿತೀವಿ. ಇಲ್ಲಿ ನೋಡಬಹುದು ಇನ್ನು ಯಾರೆಲ್ಲ ಒಂದು ಡೇಟ್ ಮುಗಿದಿದೆ ಅಂತ ಅನ್ಕೊಂಡಿದ್ರು, ಡಿಸೆಂಬರ್ 20ನೇ ತಾರೀಕಿನವರೆಗೂ ನಿಮ್ಗೆ ಒಂದು ಕಾಲಾವಕಾಶನ ಕೊಟ್ಟಿದ್ದಾರೆ ಸ್ನೇಹಿತರೆ. ಓಕೆ, ಯಾರಿಗೆಲ್ಲ ಡಿಸೆಂಬರ್ 20ನೇ ತಾರೀಕಿನವರೆಗೂ ಲಾಸ್ಟ್ ಡೇಟ್ ಇದೆ ಅಂತ ನೋಡೋದಾದ್ರೆ ನೋಡ್ಬೋದು ಇಲ್ಲಿ ಫಸ್ಟ್ PUC ಮತ್ತೆ ಸೆಕೆಂಡ್ PUC student ಯಾರೆಲ್ಲ ಇದ್ರ, ಮತ್ತೆ BA, BCom ಮತ್ತೆ BSc ಯಾರೆಲ್ಲ ಈ ಒಂದು ಸ್ಟೂಡೆಂಟ್ ಇದ್ರ, ನಿಮ್ಗೆ ಡಿಸೆಂಬರ್ 20ನೇ ತಾರೀಕಿನವರೆಗೂ ನಿಮ್ಗೆ ಟೈಮಿಂಗ್ ಕೊಟ್ಟಿದ್ದಾರೆ. ಇನ್ನು 5 ದಿನ ಮಾತ್ರ ಇದೆ. ಆದಷ್ಟು ಬೇಗ ಒಂದು ಅಪ್ಲಿಕೇಶನ್ ಹಾಕಿ ಸ್ನೇಹಿತರೆ. ಓಕೆ, ನೀವು ನೆಕ್ಸ್ಟ್ ನೋಡೋದಾದ್ರೆ ಈ ಒಂದು SSP scholarship ಹಾಕೋದ್ರಿಂದ ಅಮೌಂಟ್ ಎಷ್ಟು ಬರುತ್ತೆ. ಓಕೆ, ಇಲ್ಲಿ ನೋಡಬಹುದು SSP scholarship ಹಾಕಿದ್ರೆ ನಿಮ್ಗೆ 3080 ರೂಪಾಯಿ ನಿಮ್ಗೆ ಬರುತ್ತೆ ಸ್ನೇಹಿತರೆ. ಒಂದು ಸ್ಟೇಟ್ ಏನು ಇದೊಂದು ಸ್ಟೇಟ್ ಸ್ಕಾಲರ್ಶಿಪ್ ಆಗಿರೋದ್ರಿಂದ 3080 ರೂಪಾಯಿ ಕೊಡ್ತಾರೆ ಸ್ನೇಹಿತರೆ. ಮತ್ತೆ ನಿಮ್ಗೆ ಒಂದು ತಿಂಗಳ ಹಿಂದ್ಗಡೆ ನಿಮ್ಗೆ ಹಾಸ್ಟೆಲ್ ಅಪ್ಲಿಕೇಶನ್ ಕರೆದಿದ್ರು ಸ್ನೇಹಿತರೆ. ಓಕೆ, ಯಾರೆಲ್ಲ ಒಂದು ಹಾಸ್ಟೆಲ್ ಅಪ್ಲಿಕೇಶನ್ ಹಾಕಿದ್ರಿ ನಿಮ್ಗೆ ನೋಡ್ಬೋದು 15,000 ನಿಮ್ಗೆ ಅಮೌಂಟ್ ಬರುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಓಕೆ, ಪರ್ಸೆಂಟೇಜ್ 90 to 93 ಅಂದ್ರೆ 90 ಅಬೋವ್ ಇದ್ರೆ ನಿಮ್ಗೆ ಹಾಸ್ಟೆಲ್ ಆಗುತ್ತೆ. 90ಕ್ಕಿಂತ ಒಳಗಡೆ ಪರ್ಸೆಂಟೇಜ್ ಇದ್ರೆ ನಿಮ್ಗೆ 15,000 ಅಮೌಂಟ್ ಬರುತ್ತೆ. ಇದು 15,000, ಇದು 3080 ಸೇರಿ ಒಂದು 18,080 ರೂಪಾಯಿ ನಿಮ್ಗೆ ಸ್ಕಾಲರ್ಶಿಪ್ ಅಮೌಂಟ್ ಬರುತ್ತೆ ಸ್ನೇಹಿತರೆ. ಪ್ರತಿ ವರ್ಷ ಕೂಡ ಬರುತ್ತೆ, ಈ ವರ್ಷನೂ ಬರುತ್ತೆ. ಯಾವಾಗ ಅಮೌಂಟ್ ಬರುತ್ತೆ ಅಂತ ನೋಡೋದಾದ್ರೆ ಫೆಬ್ರವರಿ ಅಥವಾ ಮಾರ್ಚ್ ತಿಂಗಳಲ್ಲಿ ಈ ಒಂದು ಅಮೌಂಟ್ ಕೂಡ ನಿಮ್ಗೆ ಸ್ಯಾಂಕ್ಷನ್ ಕೂಡ ಆಗುತ್ತೆ ಸ್ನೇಹಿತರೆ. ಮತ್ತೆ ಇನ್ನು ನೆಕ್ಸ್ಟ್ ನೋಡೋದಾದ್ರೆ 1ರಿಂದ 15ವರೆಗೆ. ಓಕೆ, 1ರಿಂದ 15ವರೆಗೆ ಯಾವಾಗ ಸ್ಕಾಲರ್ಶಿಪ್ ಸ್ಟಾರ್ಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ತುಂಬಾ ಜನಕ್ಕೆ ಅಂದ್ರೆ ಆಲ್ರೆಡಿ ಸ್ಕಾಲರ್ಶಿಪ್ ಮುಗಿದೋಗಿದೆ ಅಂತ ತುಂಬಾ ಜನ ಅನ್ಕೊಂಡ್ಬಿಟ್ಟಿದ್ದಾರೆ. ಓಕೆ, ನೋಡ್ಬೋದು ಇಲ್ಲಿ ಯಾರೆಲ್ಲ ಸ್ಟೂಡೆಂಟ್ 9 ಮತ್ತೆ 10ನೇ ತರಗತಿ ಓದ್ತಾ ಇದ್ದೀರಾ, 9 ಮತ್ತೆ 10ನೇ ತರಗತಿ ಓದ್ತಾ ಇರೋರಿಗೆ ಇವಾಗ ಆಲ್ರೆಡಿ ಸ್ಟಾರ್ಟ್ ಇದೆ ಅಪ್ಲಿಕೇಶನ್. ಅಪ್ಲಿಕೇಶನ್ ಲಾಸ್ಟ್ ಡೇಟ್ ಬಂದ್ಬಿಟ್ಟು ನೋಡ್ಬೋದು ಜನವರಿ 10ನೇ ತಾರೀಕು ಒಂದು ಕೊನೆಯ ದಿನಾಂಕ ಆಗಿರುತ್ತೆ ಸ್ನೇಹಿತರೆ. ಅಂದ್ರೆ ನಿಮ್ಗೇನು ಟೈಮಿಂಗ್ ಇದೆ, ಇನ್ನೂ ಒಂದು 25 ದಿನ ಟೈಮಿಂಗ್ ಇದೆ. ಯಾರೆಲ್ಲ 1ರಿಂದ 10ನೇ ಓದ್ತಾ ಇದ್ದೀರಾ, ಇವಾಗ 9, 10 ಸ್ಟಾರ್ಟ್ ಆಗಿದೆ. ಇನ್ನು ನೋಡ್ಬೋದು 1ರಿಂದ 8ನೇ ಅವರಿಗೆ ಇನ್ನು ಒಂದು 4ರಿಂದ 5 ದಿನಗಳಲ್ಲಿ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಮತ್ತೆ SC ST student ಯಾರೆಲ್ಲ ಇದ್ರ ಅವ್ರಿಗೆ ಇವಾಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ. 1ರಿಂದ 10ನೇ SC ST candidate ಯಾರೆಲ್ಲ ಇದ್ರೆ ನಿಮ್ಗೆ ಆಲ್ರೆಡಿ ಇವಾಗ ಅಪ್ಲಿಕೇಶನ್ ಕೂಡ ಸ್ಟಾರ್ಟ್ ಆಗಿದೆ. ಓಕೆ, ಅಪ್ಲಿಕೇಶನ್ ಹಾಕಕ್ಕೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು ಇಲ್ಲಿ ನೋಡ್ಬೋದು.
1ರಿಂದ 10ನೇ ಯಾರೆಲ್ಲ ಓದ್ತಾ ಇದ್ರೆ ನಿಮ್ಗೆ ನಿಮ್ದು ಒಂದು ಇನ್ಕಮ್ ಕಾಸ್ಟ್ ಬೇಕಾಗುತ್ತೆ, ಮತ್ತೆ ಆಧಾರ್ ಕಾರ್ಡ್ ಬೇಕಾಗುತ್ತೆ. ನಿಮ್ಮ ಒಂದು ಸ್ಕೂಲಲ್ಲಿ STS number ಅಂತ ಕೊಡ್ತಾರೆ ಸ್ನೇಹಿತರೆ. Okay, income caste, Aadhaar card, STS number, ಈ ಒಂದು ಮೂರು ಡಾಕ್ಯುಮೆಂಟ್ ಇದ್ರೆ 1ರಿಂದ 10ನೇ ಅವರು ಪ್ರತಿಯೊಬ್ಬರು ಕೂಡ ಈ ಒಂದು SSP scholarship ಈಸಿಯಾಗಿ ಕೂಡ ಅಪ್ಲೈನ ಮಾಡಬಹುದು ಸ್ನೇಹಿತರೆ. ಓಕೆ, ಮತ್ತೆ ಇಲ್ಲಿ ನೋಡ್ಬೋದು, ಮತ್ತೆ first PUC, second PUC, BA, BCom, BSc ಈ ಒಂದು ಕೋರ್ಸ್ ಅವ್ರಿಗೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅಂತ ನೋಡೋದಾದ್ರೆ ಇಲ್ಲಿ first PUC, second PUC ಯಾರೆಲ್ಲ ಅಪ್ಲೈ ಮಾಡ್ತೀರಾ ನಿಮ್ದು ಅಲ್ಲಿ SSLC marks card ಬೇಕಾಗುತ್ತೆ ಸ್ನೇಹಿತರೆ. ಓಕೆ, SLC marks card ಬೇಕಾಗುತ್ತೆ, ಮತ್ತೆ ನಿಮ್ದು ಇನ್ಕಮ್ ಕಾಸ್ಟ್ ಬೇಕಾಗುತ್ತೆ, ಆಧಾರ್ ಕಾರ್ಡ್ ಬೇಕಾಗುತ್ತೆ, ನಿಮ್ದು ಕೂಡ STS number ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇವೆಲ್ಲ ಡಾಕ್ಯುಮೆಂಟ್ ಇದ್ರು ಕೂಡ ನೀವು ಫಸ್ಟ್ ಮತ್ತೆ ಸೆಕೆಂಡ್ PUC ಅವರು ಕೂಡ ಈಸಿಯಾಗಿ ಅಪ್ಲೈನ ಮಾಡಬಹುದು ಸ್ನೇಹಿತರೆ. ಓಕೆ, ಮತ್ತೆ ಇದು BA, BCom, BSc ಈ ಒಂದು ಕೋರ್ಸ್ ಅವರು ಈ ಒಂದು SSP scholarship ಗೆ ಅಪ್ಲಿಕೇಶನ್ ಹಾಕಕ್ಕೆ ಡಾಕ್ಯುಮೆಂಟ್ ಏನೆಲ್ಲ ಬೇಕು ಅಂತ ನೋಡೋದಾದ್ರೆ ನಿಮ್ದೊಂದು 10th marks card ಬೇಕಾಗುತ್ತೆ, PUC marks card ಬೇಕಾಗುತ್ತೆ, ಮತ್ತೆ ಆಧಾರ್ ಕಾರ್ಡ್ ಬೇಕಾಗುತ್ತೆ, ಇನ್ಕಮ್ ಕಾಸ್ಟ್ ಬೇಕಾಗುತ್ತೆ, ಮತ್ತೆ ನಿಮ್ಮ ಒಂದು ಯೂನಿವರ್ಸಿಟಿಯಿಂದ ರಿಜಿಸ್ಟರ್ ನಂಬರ್ ಇರುತ್ತೆ ಸ್ನೇಹಿತರೆ, ಆ ಒಂದು ರಿಜಿಸ್ಟರ್ ನಂಬರ್ ಕೂಡ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಇವೆಲ್ಲ ಡಾಕ್ಯುಮೆಂಟ್ ಇದ್ರು ಕೂಡ ನೀವು ಕೂಡ ಅಪ್ಲೈನ ಮಾಡಬಹುದು. ಮತ್ತೆ ಏನು ಪ್ರೊಫೆಷನಲ್ ಕೋರ್ಸ್ ಯಾವೆಲ್ಲ ಒಂದು BE, BTech ಮತ್ತೆ ನರ್ಸಿಂಗ್ ಯಾರೆಲ್ಲ ಒಂದು ಓದ್ತಾ ಇದ್ದೀರಾ ಅವ್ರಿಗೆ ಏನೆಲ್ಲ ಬೇಕಾಗುತ್ತೆ ನೋಡೋದಾದ್ರೆ ನಿಮ್ಮ ಒಂದು ಯೂನಿವರ್ಸಿಟಿ ಯಾವ್ದಿರುತ್ತೆ ಅಂದ್ರೆ ಇವಾಗ ನೋಡ್ಬೋದು ರಾಜೀವ್ ಗಾಂಧಿ ಯೂನಿವರ್ಸಿಟಿ ಇದೆಯಾ, ಯಾವ ಒಂದು ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ, ಯಾವ ಯೂನಿವರ್ಸಿಟಿ ಇದೆ ಆ ಯೂನಿವರ್ಸಿಟಿಯಿಂದ ಕೂಡ ನಿಮಗೆ ಒಂದು ರಿಜಿಸ್ಟರ್ ನಂಬರ್ ನ ಕೊಟ್ಟಿರ್ತಾರೆ. ಅದ್ರ ಜೊತೆಗೆ ನಿಮ್ಗೆ 10th marks card, PUC marks card ಈ ರೀತಿ ಒಂದು ಡಾಕ್ಯುಮೆಂಟ್ ಕೂಡ ಮತ್ತೆ ಇನ್ಕಮ್ ಕಾಸ್ಟ್ ಇವೆಲ್ಲ ಡಾಕ್ಯುಮೆಂಟ್ ಕೂಡ ನಿಮಗೆ ಬೇಕಾಗುತ್ತೆ ಸ್ನೇಹಿತರೆ. ಓಕೆ, ಮತ್ತೆ ನೆಕ್ಸ್ಟ್ ಏನಾದ್ರು ಅಪ್ಡೇಟ್ ಬಂದ್ರು ಕೂಡ ಅದ್ರ ಬಗ್ಗೆ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೋಡ್ತಾ ಇರೋರು ಕೂಡ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ನಿಮ್ಮ ಪ್ರೀತಿಯಿಂದ ಲೈಕ್ ನ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.